ಈಗ ಇಲ್ಲಿ ನೋಡ್ರಿ, ಈಗ ಶ್ರೇಯಾ ಅಂತ ಇದ್ದಾಳ. ಆಕಿ ಈಗ 7th standard. ಅವಳಿಗೀಗ ಹಿಂದಿ start ಆಗುತ್ತೆ. ಏನಪ್ಪ ಅಂತಂದರೆ ಅವಳಿಗೆ ಹಿಂದಿ ಬರ್ತಾ ಇರಲಿಲ್ಲ. ನಾನು ಅವಳಿಗೆ ಹಿಂದಿ ಆಯಿ ಮತ್ತು ಕಗನೆ ಎಲ್ಲ ಕಲ್ಸೀನಿ. ಕಲ್ತಿಯಲ್ಲ? ಎಲ್ಲ ಬರ್ತಾವೆ ಪರ್ಫೆಕ್ಟಾಗಿ. ಏನೇನು ಕಲ್ತಿ ಹೇಳಿ ನಾ ಈಗ ಕಲ್ಸಿದ್ರಾಗ?
ಕಕ್ಕ ಕಿಕ್ಕಿ ಕಕ್ಕ ಕಕ್ಕನೆ ಆ ಎಲ್ಲ.
ಹಾಂ, ಎಲ್ಲ ಪರ್ಫೆಕ್ಟಾಗಿ ಕಲ್ತಿ. ಈಗ ಅವಳಿಗೆ ಹಿಂದಿಯಲ್ಲಿ ಇಷ್ಟು ಕಲ್ಸೇನಿ. ಅವಳೀಗ ನೋಡ್ಲಂಗೆ ಬರ್ದಿದ್ದಾಳೆ. ಅವಳು ಸ್ಟಾರ್ಟಿಂಗ್ ಆಮೇಲೆ ಅವಾಗಿಂದ ಕಲಿಸ್ತಿದ್ದೆ, ನೋಡ್ಲಂಗೆ ಬರ್ತಾಳೆ. ಅವಳಿಗೀಗ ಹಿಂದಿ ಓದೋದನ್ನ ಕಲಿಸ್ಬೇಕು ನಾನೀಗ, ಹೌದಾನೆ? ಹಿಂದಿ ಓದೋದನ್ನ ಕಲಿಸ್ಬೇಕು. ಏನಪ್ಪ ಅಂತಂದರೆ ನಾನು ಒಂದು ನಾಲ್ಕೈದು ಶಬ್ದ ಹೇಳ್ತೀನಿ ಹಿಂದಿ ವರ್ಡ್ಸ್, ಅವನ್ನ ನೀನು ಬರಿಬೇಕು ಇಲ್ಲಿ. ಹಾಂ, ಓಕೆ, ಹೇಳಿ. ಹ್ಞೂ, ತಗೋ ನೋಡುನು ನಮ್ಮ ಹುಡುಗಿ ಹೆಂಗೆ ಬರಿತಾಳಂತ. ಹೇಳ ಎಲ್ಲ ಅದ್ರಾಗೇನವೆ. ಹಾಂ, ಆಮ್. ಓಕೆ ಆತ. ನಲ್. ಕಲ್. ವೆರಿ ಗುಡ್, ಬರೆಯಾತಳ, ಅಡ್ಡಿಲ್ಲ. ಭಾರತ್, ದೊಡ್ಡ ಭಾ. ಓಕೆ, ಅದು ತಿಳಿತು. ಹಾಂ, ಭಾ ಭಾ ಮಾಡ್ಬೇಕನ್ನ. ಭಾರತ್ ತ. ಎಸ್, ಗುಡ್. ಎಷ್ಟಾದವು? ನಾಲ್ಕಾಗ್ಯಾವು. ರಥ. ರಥ, ದೊಡ್ಡ ಥ, ದೊಡ್ಡ ಥ ಬರ್ತೈತೆ. ರಥ, ರಥ ಬರ್ತೈತೆ ಗೊತ್ತಲ್ಲ ನಿಂಗೆ? ರಥ, ತೇರು ಅಂತಾರಲ್ಲ, ಗೊತ್ತೈತಿ? ರಥ. ಓಕೆ, ಆತು. ದವಾತ್. The Wat. Wat. Yes, okay. And then Hathi. Hathi, Hathi means ಆನೆ. ಹಾ ಥಿ. ಹ ಗೊತ್ತೈತಿ ನಿಂಗ? ಯ ರ ಲ ವ ಹ ಹಾ, ಹಾಥಿ. ಆಯ್ತಾ? ಕಮಲ್.
ಟಮಾಟರ್.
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 ಹಾಂ. ಟರ್, ಟ, ಟಮಾಟರ್ ಮತ್ತು
ಟಮಾಟರ್, ಟಮಾಟರ್.
ಟಮಾಟರ್, ರ, ಟ ಬರಿಬೇಕು ಮತ್ತು ರ.
ಟಮಾಟರ್.
ಆತು, ಸಾಕೊಡು. ಹಾಂ, ಈಗ ನೋಡ್ರಿ, ಅವಳು ಹಿಂದಿ ಬರ್ದಾಳ. ಚೆಕ್ ಮಾಡ್ತೀನಿ ಏನು ಎಷ್ಟು ಬರ್ದಾಳೆ, ಏನಂತಂದು, ಹೆಂಗೆ ಬರ್ದಾಳು. ಆಮ್, ನಲ್, ಕಲ್, ಭಾರತ್, ರಥ್, ದವಾ, ಹಾಥಿ. ಇದು ಸಣ್ಣ ಥಿ ಬರ್ತೈತ, ಹಿಂಗೆ ಬರ್ತೈತ, ದೊಡ್ಡ ಥಿ ಬರ್ತೈತಿ. ಕಮಲ್, ಇದು ಟ ಐತ್ಲಾ, ಇದು ಇಲ್ಲೇ ಬರೀಬೇಕು. ಟಮಾಟರ್. ಎಸ್, ಗುಡ್. ಇಷ್ಟಾರ ಬರ್ದಿ. ಹಾಂ, ಚೆನ್ನಾಗಿ ಬರ್ದಿ. ಇನ್ನೂ ಸ್ವಲ್ಪ ಇಂಪ್ರೂವ್ ಬೇಕು. ಇನ್ನೂ ಡೈಲಿ ಪ್ರಾಕ್ಟೀಸ್ ಮಾಡಿ ಹಿಂದಿ. ನೀ ಆಟೋಮೆಟಿಕ್ಲಿ ಈಗ ಬರ್ದಲ್ಲ ಹೆಂಗೆ ಹಂಗೆ ಓದೋದು ಕೂಡ್ಸೋದು, ಓದೋದು ಕಲಿಬೇಕು. ಆತು, ತಿಳಿತಾ? ಹಾಂ, ಓಕೆ. ನೋಡಿದ್ರಲ್ಲ ಹಿಂದಿ ಕಲಿಯೋದು ಎಷ್ಟು ಈಸಿ. ನೀವು ಕೂಡ ಹೀಗೆ ಹಿಂದಿ ಕಲಿಬೋದು. ಯಾರಿಗೆ ಬರಲ್ಲ ಅವರು ಫಸ್ಟು ಆ ಈ ಕಲೀರಿ, ಕ ಖ ಗ ಘ ಕಲೀರಿ, ಹಂಗೆ ವರ್ಡ್ಸ್ ಕಲ್ಕೊತ ಹೋಗ್ರಿ. ಆಮೇಲೆ ಪಾಠ ಎಲ್ಲ ಓದೋಕೆ ಬರುತ್ತೆ. ಎಲ್ಲರಿಗೂ ಬಾಯ್.